ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, 2 ದಿವಸ ಹೆಂಗೆ ಹೋಯ್ತೋ ಗೊತ್ತಾಗ್ಲಿಲ್ಲ ನೋಡ್ರಿ. ಏನೋ ಒಂದು ಹಬ್ಬ, ಏನೋ ಒಂದು ದಿನನಿತ್ಯ ಏಳೋದು ಹೋಗೋದು, ಏನೋ ಅದು ಒಂದು ಸಂಭ್ರಮ ಖರೇನೇ ರೀ. ಬಹಳ ಚಂದ ರೀ. ನಮಗಂತೂ ಹಬ್ಬನೇ ಇರ್ತದ್ರಿ ಇದು. ಮತ್ತು ರಾತ್ರಿ ಆಯಿತು, ನಾಳೆ ಮುಂಜಾನೆ ಲಘು ಏಳಬೇಕು, ಹೋಗಬೇಕು, ಅದು ಒಂದೇ ಮೈಂಡ್ ಸೆಟ್, ಮತ್ತೊಂದು ಬೇರೆ ಏನೂ ಇಲ್ರಿ. ಮತ್ತು ಮಧ್ಯಾಹ್ನ ಊಟಕ್ಕೆ ಹೋಗಬೇಕು, ಸ್ಕೂಲ್ ಮುಗಿಸ್ಕೊಳ್ಳೋದ್ರೆ ಊಟಕ್ಕೆ ಹೋಗೋದು, ಮತ್ತು ಬರೋದ ಟ್ಯೂಷನ್ ತೊಗೊಳೋದ, ಮತ್ತು ಸಾಯಂಕಾಲ ಹೋಗೋದು. ಅಂದ್ರೆ ಟೋಟಲಿ ನಾವು ಒಟ್ಟ ಮಠದಾಗಿದ್ದಂಗೆ ರೀ. ಮತ್ತು ಹೆಂಗಿರ್ತದ ಈ ಏಜ್ ಒಳಗೆ ಅಂದ್ರೆ, ನನ್ನ ಥರ ಏಜ್ ಒಳಗೆ ಯಾವ ಥರ ಇರ್ತದೆ ಗೊತ್ತೇನ್ರಿ? ಈಗ ಮಠಕ್ಕೆ ಹೋಗಿರ್ತೀವ್ರ, ಅಲ್ಲೊಂದಿಷ್ಟು 1 ಅವರ್ವರೆಗೂ ಮೈಂಡ್ ಅಲ್ಲೇ ಇರ್ತದೆ. ಆಮೇಲೆ 1 ತಾಸು ಆಯಿತು ಟೈಮ್ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವ್ರಿ. ಅಂದ್ರೆ ಮನೆಗೆ ಬರಬೇಕು, ಹುಡುಗರು ಕಾಲೇಜ್ಗೆ ಹೋಗ್ತಾರೆ, ಟಿಫಿನ್ ಏನಾದರೂ ಮಾಡಿ ಕಟ್ಟಿ ಕೊಡಬೇಕು, ಈ ಥರ ರೀ. ಮತ್ತು ಮನೆ ಒಳಗೆ ಮಾಡ್ತಿರ್ತೀವ್ರ, ಅದನ್ನಾರ ಏನು ಕಾನ್ಸಂಟ್ರೇಟ್ ಇರ್ತದೇನ್ರಿ ಆ ಕಡೆ ಸೈಡ್. ಆವಾಗ ಇನ್ನೊಂಚೂರು ಅಲ್ಲಿ ಇರಬೇಕಾಗಿತ್ತೇನೋ, ಅದಿಷ್ಟು ಮುಗಿಸಿ ಬರಬೇಕಾಗಿತ್ತೇನೋ, ಈ ಥರ ನನಗಂತೂ ಆಗ್ತದೆ. ನಿಮಗೆ ಹೆಂಗೋ ಗೊತ್ತಿಲ್ಲ. ಯಾಕಂದ್ರೆ ಮತ್ತು ಜವಾಬ್ದಾರಿ ಇರ್ತಾವಲ್ರಿ, ನಮ್ಮದೇ ಆದ ಜವಾಬ್ದಾರಿ ಇರ್ತಾವ. ಸ್ಕೂಲಿಗೆ ಹೋಗೋದಿರ್ತದ, ನಾವು ರೆಡಿ ಆಗೋದಿರ್ತದ, ಒಂದಿಷ್ಟು ಏನೋ ಟಿಫನ್ ಮಾಡ್ಕೊಂಡು ತಿಂದು ಹೋಗೋದಿರ್ತದ, ಹೀಗೆಲ್ಲ ಇರ್ತದ್ರಿ. ನೋಡ್ರಿ, ಈಗ ನೋಡ್ಲಿಕತ್ತದ್ದು ಇವತ್ತಿನ ನಮ್ಮ ಮನೆ ಒಳಗಿನ ಪೂಜಾ ನೋಡ್ರಿ. ರಾಯರ ವೃಂದಾವನ ಹಾಕಿನ್ರಿ. ಮತ್ತು ಈಗ ನಿನ್ನೆ ಅಂತೂ ಹೂ ತರ್ಲಿಕ್ಕೆ ಆಗ್ಲಿಲ್ರಿ. ನಿನ್ನೆ ಸಾಯಂಕಾಲ ಮನೆ ಮುಂದೆ ಮಾರ್ಲಿಕ್ಕೆ ಬಂದಿದ್ರು. ರಾತ್ರಿ ಒಂದಿಷ್ಟು ಖುಲ್ಲಾ ಹೂ ಇರ್ತಾವ್ರಿ, ನಾವೇ ಕಟ್ಟಬೇಕು. ಅದಕ್ಕೆ ಮಾಲಿ ಬಂದ್ರೆ ನಮಗೆ ಬಹಳ ಚಲೋ ಆಗ್ತದೆ. ಅವನ್ನೇ ತಗೊಂಡು ಕಟ್ಟಿ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ನಮ್ಮ ಮನೆ ಒಳಗಿನ ಪೂಜಾ ರೀ. ಇವತ್ತು ಬಹಳ ಜಲ್ದಿ ಇದ್ದೀವ್ರಿ, ಎಲ್ಲಾರು ಜಲ್ದಿ ಇದ್ದೀವ್ರಿ. ದಿನಾಲು ಏನಾಗ್ತಿತ್ರಿ, ನಾನು ಎದ್ದು ನನ್ನ ಸ್ನಾನ ಆದ್ಮೇಲೆ ಎಬ್ಬಿಸ್ತೇನೆ ರೀ ಆಲ್ಮೋಸ್ಟ್ ಒಬ್ಬೊಬ್ಬರಿಗೆ ನಾನು. ಇವತ್ತೇನಾಗ್ಯದ, ನನ್ನ ಜೊತೆಗೇನೆ ಒಂದು 10-15 ನಿಮಿಷ ಅಷ್ಟೇ ಹೆಚ್ಚು ಕಡಿಮೆ ನೋಡ್ರಿ. ನಮ್ಮದು ಮನೆ ಒಳಗೆ ಎಲ್ರದು ಸ್ನಾನ ಮತ್ತು ಸೇವೆ ಮಾಡೋದೇ 4:30 ಅಂದ್ರೆ ಮುಗ್ದಿತ್ತು ನೋಡ್ರಿ. 4:30 4:35ಕ್ಕೆ ಮುಗಿದ್ಬಿಟ್ಟಿತ್ರಿ. ಮತ್ತೇನು ಮಾಡಿದ್ವಿ, ಇವತ್ತೊಂಚೂರು ತಂಪಿತ್ತಲ್ರಿ, ಹಿಂಗಾಗಿ ಬೆಚ್ಚಗಿನ ನೀರು ಮಾಡಿಕೊಂಡು ಚಹಾ ಕುಡದೆ ಈಗ ಮಠಕ್ಕೆ ಹೊಂಟೀವ್ರಿ. ಕರೆಕ್ಟ್ ಮಠದೊಳಗೆ ನಾವು 5:05ಕ್ಕೆ ಇದ್ವಿ ನೋಡ್ರಿ. ಇವತ್ತು 5ಕ್ಕೆ 10 ನಿಮಿಷ ಇದ್ದಾಗ ಬಿಟ್ವಿ. ಮಳಿ ರೀ ಇವತ್ತು ಭಯಂಕರ ಮಳಿ ರೀ. ಮತ್ತು ಮುಂಜಾನೆ ಆದರೂ ಜಿಟಿ ಜಿಟಿ ಮಳಿನೇ ಇತ್ತು ನೋಡ್ರಿ. ಹಿಂಗಾಗಿ ಇವತ್ತು ನಮ್ಮ ಅಂಗಳದೊಳಗೆ ನಾನು ಹಾಕ್ಲಿಲ್ರಿ. ಅದಕ್ಕೆ ನನ್ನ ಮಗಳಿಗೆ ಹೇಳಿದೆ, ಅಂಗಳದೊಳಗೇನು ಹಾಕಂಗಿಲ್ಲ, ಮನೆ ಮುಂದೆ ಮತ್ತು ತುಳಸಿ ಮುಂದೆ ಮತ್ತು ಹೊಸ್ಲಕ್ಕೆ ಅಷ್ಟೇ ರಂಗೋಲಿ ಹಾಕ್ತೀನಿ, ಮತ್ತು ಬಂದ ಮೇಲೆ ನೀನರೇ ಯಾರೇ ನಾರೇ ಹಾಕ್ತೀನಿ ಅಂತ ಹಾಕೋಣು ಅಂತೇಳಿ ಹೇಳಿದೆ. ಈಗೇನದ ರಾಯರ ಮಠಕ್ಕೆ ಹೊಂಟೀವಿ ನೋಡ್ರಿ. ಜಿಟಿ ಜಿಟಿ ಸಣ್ಣ ಮಳೆ ಬರ್ಲಿಕತ್ತದ.
ಹಿಂಗೆ ಫಂಕ್ಷನ್ ಅದು ಇದ್ದಾಗ ಮಳಿ ಬರ್ಲಿಕ್ಕತ್ತೆ ಅಂದ್ರಿ ಒಂಥರ ಏನೋ ಅಂದ್ರೆ ರಾಡಿ ಮತ್ತು ರಂಗೋಲಿ ತುಳಿತಾರ, ಇದೆಲ್ಲ ಇರ್ತದೆ. ರಂಗೋಲಿ ಅದ್ರೊಳಗೆ ನಮ್ದು ರಂಗೋಲಿ ಹಾಕೋದೊಂದು ಇರ್ತದಲ್ರಿ ತಲೆ ಒಳಗೆ. ಹಿಂಗಾಗಿ ರಂಗೋಲಿ ತುಳಿತಾರ, ನೀರು ಬರ್ತಾವ ರಂಗೋಲಿ ಮೇಲೆ, ಇದು ಒಂದು ಇರ್ತದ್ರಿ. ಆದರೂ ಕೂಡ ಒಂದು ತಾಸರೆ ಇರಲಿ ರಂಗೋಲಿ ಅನ್ನೋದು ಒಂದು ಮನಸ್ಸಿನಾಗ ಇರ್ತದೆ. ಏನೋ ದರಾ ವರ್ಷ ಎಷ್ಟ್ರಿ, ನಾನು 15 ವರ್ಷಗಳಿಂದ ರಂಗೋಲಿ ಹಾಕೋತ ಬಂದೀನಿ ನೋಡ್ರಿ. ಈಗ ಯೂಟ್ಯೂಬ್ ಆಗ್ಯದ, ಎಷ್ಟೋ ಮಂದಿಗೆ ಗೊತ್ತಾಗ್ಲಿಕತ್ತದ. ಮೊದ್ಲಂತೂ ರೀ ಗೊತ್ತೇ ಆಗ್ತಿದಿಲ್ಲ. ನಾವು ಯಾಕಂದ್ರೆ ನಂದು 7:15ಕ್ಕೆ ನಾ ಮನೆಗೆ ಬಿಡ್ಬೇಕ್ರಿ, ಸ್ಕೂಲಿಗೆ ಹೋಗ್ತಿದ್ದೆ. ನಾವು ವಾಪಸ್ 7ಕ್ಕೆ ಬಂದ್ಬಿಡ್ತಿದ್ದೆ ರೀ. ಯಾರು ರಂಗೋಲಿ ಹಾಕ್ಯಾರ ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇರ್ತಿದ್ದಿಲ್ಲ. ಈಗ ಯೂಟ್ಯೂಬ್ ಆದಮೇಲೆ ಗೊತ್ತಾಗ್ಲಿಕತ್ತದ ನೋಡ್ರಿ. ಮುಂಜಾನೆಯ ಈಗ 5 ಗಂಟೆ ರೀ, 5:05 ಆಗ್ಯದ್ರಿ. ರಾಯರ ದರ್ಶನ ಎರಡು ಕಣ್ಣು ಸಾಲಂಗಿಲ್ರಿ. ಎಷ್ಟು ಚಂದ ಅಲಂಕಾರ, ಎಷ್ಟು ಸಂಭ್ರಮ ನೋಡ್ರಿ. ಎಲ್ಲರೂ ಅವರು ಎಷ್ಟು ಅಲಂಕಾರ ಎಷ್ಟು ಪ್ರೀತಿಯಿಂದ ಮಾಡ್ತೀವಿ ನಾವು ಅಂತಂದ್ರೆ ನಮಗೆಲ್ಲ ರಾಯರು ಹಂಗ ಇಟ್ಟಾರ್ರಿ, ಖುಷಿ ಖುಷಿಯಾಗೇ ಇಟ್ಟಾರ. ಹಿಂಗಾಗಿ ನಾವು ಕೂಡ ರಾಯರಿಗೆ ಎಷ್ಟು ಸೇವೆ ಮಾಡಿದ್ರೂ ಕೂಡ ಕಡಿಮೆನೆ. ನೀವೆಲ್ಲ ಅಂತೀರಿ, ನಿಮ್ಗೇನು ಅನ್ಸಂಗಿಲ್ಲ ಖರೆ ನೋಡ್ರಿ. ನನಗೆ 3 ದಿವಸ ಸೇವಾ ಏನೂ ಅನ್ಸಿಲ್ಲ. ನನ್ನ ಮಕ್ಕಳಾದರೂ ಮನಿ ಒಳಗೆ 108 ಪ್ರದಕ್ಷಿಣೆ ಮತ್ತು ಮಠದೊಳಗೂ 108 ಪ್ರದಕ್ಷಿಣೆ ಹಾಕ್ಯಾರ್ರಿ. ಅವರಾದ್ರೂ ಒಂಚೂರು ಕಾಲನ್ರಿ ಏನೂ ಅಂದಿಲ್ರಿ. ಅಂದ್ರೆ ಅದಕ್ಕೆ ಗಟ್ಟೆ ಅದು ಪ್ರಶ್ನೆ ಇಲ್ರಿ. ಇಲ್ಲಿ ನಾವು ಎಷ್ಟು ಭಕ್ತಿಯಿಂದ ಸೇವೆ ಮಾಡ್ತೀವಿ, ದೇವರು ಅಷ್ಟು ನಮಗೆ ಆಶೀರ್ವಾದ ಮಾಡ್ತಾನ್ರಿ ಎಲ್ಲಾದ್ರಿಂದ ರೀ. ಈಗ ಹೆಂಗ ನಾವು ದೇವ್ರ ಸೇವೆಯನ್ನ ಎಷ್ಟು ಮನಸಾಪೂರ್ವಕವಾಗಿ ಮಾಡ್ತೀವಲ್ರಿ, ಅಷ್ಟು ದೇವರು ನಮ್ಮನ್ನ ಯಾವುದೋ ರೀತಿಯಿಂದ ಕಾಯ್ತಿರ್ತಾನ್ರಿ. ಇವತ್ತಂತೂ ಬಂದಾಗ ಎಷ್ಟು ರಾಡಿ ಇತ್ತು ಗೊತ್ತೇನ್ರಿ ಇಲ್ಲಿ. ನಿಮಗೆ ಇನ್ನೂ ಅಷ್ಟು ಸರಿಯಾಗಿ ನಾವು ಆ್ಯಕ್ಚುಲಿ ವಿಡಿಯೋ ಇದೆ ಎಲ್ಲ ತೆಗಿಯೋದು ವಿಡಿಯೋ ಮಾಡಬೇಡ ಅಂತ ಹೇಳಿದ್ದೀರಿ ನನ್ನ ಮಗಳಿಗೆ. ಆದ್ರೂ ಒಂದು ಸ್ವಲ್ಪ ಬಂದದ್ರಿ ಕಸದ್ದು ಏನೋ ಹುಡುಗೋದು. 2 ದಿವಸ ತೋರಿಸಿ ಆಗ್ಯದ, ಅದನ್ನು ತೋರಿಸೋದು ಅದನ್ನೇ ಅದನ್ನೇ ಡೈಲಿ ಸೇಮ್ ವಿಡಿಯೋಸು ನನಗೂ ಇಷ್ಟ ಆಗಂಗಿಲ್ರಿ. ಸ್ವಲ್ಪ ಆದರೂ ಅದ್ರೊಳಗೆ ಡಿಫ್ರೆಂಟ್ ಇರಬೇಕು ಅಂತ ಅನ್ನೋದು. ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಹಾಕೋಣ ಅಂತ ಅನ್ಕೊಂಡಿನಿ. ಹೆಂಗಾಗ್ತದೋ ಏನೋ ವಿಡಿಯೋ ನೋಡಿದ ಕೂಡಲೇ ನೀವೆಲ್ಲ ಹೇಳತ್ತೀರಿ ರಂಗೋಲಿ ಹೆಂಗಾಗ್ಯದ, ಯಾವುದು ಕಮೆಂಟ್ ಮಾಡಲಿಲ್ಲ ಅಂದರು ಇದನ್ನಂತೂ ಕಮೆಂಟ್ ಮಾಡೇ ಮಾಡ್ತೀರಿ, ನನಗೆ ಗುರ್ತದ. ಆದರೂ ನಿಮ್ಮ ಕಮೆಂಟ್ಸು ನನಗೆ ಶಭಾಷನ್ನ ಕೊಡ್ತಾವ. ಮತ್ತು ಕೆಲವೊಬ್ರು ಏನು ಹೇಳ್ತಾರ ಅಂತಂದ್ರೆ, ಅಕ್ಕ ನನಗೆ ಆನ್ಸರೇ ಮಾಡಿಲ್ಲ ಅಂತಂತೀರಿ. ಹಂಗಿಲ್ರಿಪ್ಪ, ನಾ ಆನ್ಸರ್ ಮಾಡಿರ್ತೀನಿ, ನಿಮಗೆ ಹೆಂಗೆ ರೀಚ್ ಆಗಂಗಿಲ್ಲ ಗೊತ್ತಿಲ್ಲ. ಮತ್ತು ಇನ್ನೊಂದು ಹೇಳ್ತೀನಿ ರೀ, ನಾನು ನಮ್ಮದು ಯೂಟ್ಯೂಬ್ ಸ್ಟುಡಿಯೋ ಅಂತ ಇರ್ತದೆ, ನಿಮಗೆಲ್ಲ ಗೊತ್ತಿರ್ತದೆ. ಯೂಟ್ಯೂಬ್ ಸ್ಟುಡಿಯೋಕ್ಕೆ ಹೋಗಿ ನಾನು ಚೆಕ್ ಮಾಡಿದ್ರೆ ಯಾವ ಹ್ಯಾವಂಟ್ ರೆಸ್ಪಾನ್ಸ್ ಅಂತ ಹೇಳಿ ಬಂದಿರ್ತಾವ್ರಿ. ಅಂದ್ರೆ ನಾವು ಯಾರಿಗೆ ರೆಸ್ಪಾಂಡ್ ಮಾಡಿಲ್ಲ ಆ ಮೆಸೇಜಸ್ ಹಂಗೆ ಉಳಿದಿರ್ತಾವ. ಅಲ್ಲಿಯೂ ಹೋಗಿ ನಾನು ಮೆಸೇಜ್ ಮಾಡಿರ್ತೀನಿ ರೀ. ಅಟ್ಲೀಸ್ಟ್ ಮಾಡಲಿಕ್ಕೆ ಟೈಮ್ ಇಲ್ಲ, ಈಗ ಭಾಳೇ ವಲ್ಲಾಗ್ಯದ ಅಂದರೂ ಕೂಡ ನಾನು ಒಂದು ಸ್ಮೈಲಿಯರೇ ಕೊಟ್ಟಿರ್ತೀನಿ. ಮತ್ತು ಆನ್ಸರ್ ಮಾಡುವಂಥವು ಕೆಲವೊಂದು ಇರ್ತಾವ, ಅವಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ. ಮತ್ತು ಇವತ್ತಿನ ರಂಗೋಲಿ ನೋಡ್ಲಿಕ್ಕತ್ತೀರಿ. ಮತ್ತು ಇನ್ನೂ ಒಂದು ಹೇಳಬೇಕು ನೋಡ್ರಿ, ನಾವು ಮೇನ್ ಅಂದ್ರೆ ನಾವು ಜೀವನದೊಳಗೆ ಆರಾಮಾಗಿ ಇರಬೇಕು, ನಮ್ಮ ಸಂಸಾರದೊಳಗೆ ಸುಖ ಶಾಂತಿ ನೆಮ್ಮದಿ ಇರ್ಬೇಕಂದ್ರೆ ನನಗೊಂದಿಷ್ಟು ತಿಳಿದದ್ದನ್ನು ಹೇಳ್ತೀನಿ ರೀ. ನಾವು ನಮ್ಮ ಕುಲದೇವರು ಫಸ್ಟ್ ಗಣಪತಿ ಕುಲದೇವರಂತೂ ಇದ್ದೇ ಇರ್ತಾರೆ, ಎಲ್ರಿಗೂ ಗೊತ್ತು. ಕುಲದೇವರ ಆದ ತಕ್ಷಣ ನೆಕ್ಸ್ಟ್ ಒಂದು ಗುರುವಿನ ಪಾದ ನಾವು ಹಿಡ್ಕೊಳ್ಳಿಕ್ಕೆ ಬೇಕ್ರಿ. ನೋಡ್ರಿ, ನಾವು ಒಂದು ಏನೋ ಇಂಜಿನಿಯರ್ ಆದೆ, ಡಾಕ್ಟರ್ ಆದೆ, ಒಂದು ಟೀಚರ್ ಆದೆ, ಏನೋ ಆಗಿನಿ ಅಂದ್ರೆ ಯಾರಿಂದ ರೀ? ಒಂದು ಗುರುವಿನಿಂದ. ನಿನ್ನ ಕ್ವಾಲಿಫಿಕೇಶನ್ ಏನಂತ ಕೇಳ್ತಾರೆ. ಆದ್ರೆ ಅದ್ರ ಹಿಂದೆ ಎಷ್ಟೋ ಗುರುಗಳ ಅನುಗ್ರಹ, ಎಷ್ಟೋ ಗುರುಗಳಿಂದ ನಾನು ಏನೇನೋ ಕಲ್ತು ಬಂದು ಒಂದು ಸ್ಥಾನಕ್ಕೆ ನಿಂತಿರ್ತೀನಿ ರೀ. ಆ ಒಂದೇ ಒಂದು ಸ್ಥಾನಕ್ಕೆ ನಾನು ನಿಂದಿರಬೇಕು ಅಂದ್ರೆ ಅದಕ್ಕೆ ಎಷ್ಟು ಮಂದಿ ಗುರುಗಳ ಅನುಗ್ರಹ ಇರ್ತದ ನೋಡ್ರಿ.
ಹಂಗ ನಾವು.
ಎಷ್ಟೊಂದು ಸಾಧನೆ ಮಾಡ್ಬೇಕಂದ್ರ ನಮ್ಮ ಜೀವನದೊಳಗೆ ಒಂದು ಗುರುವಿನ ಪಾದ ಹಿಡಿಬೇಕ್ರಿ, ಒಂದು ಗುರುವಿನ ನಂಬಬೇಕ್ರಿ. ಅವರೇ ಈ ಗುರು ರಾಯರ್ರಿ. ಗುರುಗಳು ಅಂದ್ರೆ ಗುರು ರಾಘವೇಂದ್ರ ರಾಯರು, ದೇವರು ಅಂತ ಅಂದ್ರೆ ತಿರುಪತಿಯ ವೆಂಕಪ್ಪ. ಇವರು ಇನ್ನೂ ಇವತ್ತಿನವರೆಗೂ ನಮ್ಮ ಭಕ್ತರನ್ನೆಲ್ಲ ಕಾಪಾಡಲಿಕ್ಕೆ ನಿಂತಾರ್ರಿ. ನಾವು ಅವ್ರನ್ನ ಮೊರೆ ಹೋಗ್ಬೇಕು, ಅವರನ್ನ ಆರಾಧಿಸಬೇಕು ನೋಡ್ರಿ. ಅದರ ಜೊತೆ ಜೊತೆಗೆ ನಮ್ಮ ಕುಲ ಮೊದಲಿನಿಂದ ಬಂದಂಥ ನಮ್ಮ ಕುಲದೇವರನ್ನ ಯಾವತ್ತೂ ಬಿಡಬಾರ್ದ್ರೆ. ಮತ್ತು ಗುರುವಿನ ಪಾದ, ನಾವು ಎಷ್ಟು ಗುರುಗಳನ್ನ ನಾವು ಏನೇ ಸಾಧನೆ, ಯಾಕಂದ್ರಿ ನಾವು ಗುರುವಿಗೆ ಎಷ್ಟೊಂದು ನಡ್ಕೋತೀವಲ್ರಿ, ನಾವು ಅಷ್ಟು ಒಳ್ಳೆ ಹಾದಿಯೊಳಗೆ ಹೋಗ್ತೀವಿ. ಈಗ ಸದ್ಯ ಪ್ರೆಸೆಂಟ್ ಅದೇ ಬೇಕಾಗಿದ್ರಿ. ಯಾಕಂದ್ರೆ ಎಷ್ಟೋ ಮಂದಿ ರೀ ನಮ್ಮ ಕೆಟ್ಟ ಆಲೋಚನೆಗಳೇ ಜಾಸ್ತಿ. ಯಾಕೆ ಪಾಸಿಟಿವ್ ಥಿಂಕ್ ಬರಂಗಿಲ್ರಿ? ಬರೀ ನೆಗೆಟಿವ್ ಥಾಟ್ಸೇ ಜಾಸ್ತಿ. ಆಮೇಲೆ ಸಣ್ಣ ಮಕ್ಕಳನ್ನ ನೋಡಿರೇನ್ರಿ ನೀವು, ಬರೀ ಅವಕ್ಕೇನದ ಏನಾದ್ರೂ ಬೈದ್ರ ಮನಸ್ಸಿಗೆ ನಾವು ಎಲ್ಲ ನಮಗೆ ಗೊತ್ತೇ ಇರ್ಲಿಲ್ರಿ. ನಾವೆಲ್ಲ ಸಣ್ಣವರಿದ್ದಾಗ ನಮಗೆ ಎಷ್ಟು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ರೂಡ್ಲಿನೇ ಬೈತಿದ್ರು ಟೀಚರ್ಸು, ಹೊಡಿತಿದ್ರು. ಆದರೂ ಕೂಡ ಮುಂದೆ ಒಂದೇ ಕ್ಷಣದೊಳಗೆ ಅವಾಗೇ ಅಳ್ತಿದ್ವಿ, ಒಂದೇ ಕ್ಷಣದೊಳಗೆ ನಮ್ಮ ಟೀಚರ್ ಅಂತೆ ಅಂತಿದ್ದೀವ್ರಿ, ನಮ್ಮ ಸರ್ ಅಂತೆ ಅಂತಿದ್ವಿ. ಯಾಕೆ ಈಗಿನ ಮಕ್ಕಳಿಗೆ ಯಾಕೆ ಇಲ್ರಿ ಅದು ಅಂತಂದ್ರೆ ಆಹಾರ ಪದ್ಧತಿ, ಅದರ ಜೊತೆ ಜೊತೆಗೆ ಸಂಸ್ಕಾರ ಅನ್ನೋದು ಒಂದು ಚೂರು ಇಲ್ರಿ. ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸ್ರಿ ಫಸ್ಟ್, ಅದೇ ಬರದ್ರಿ. ಆ ಸಂಸ್ಕಾರ ನಾವೇನು ಕಲಿಸ್ತೀವಲ್ರಿ, ಎಜುಕೇಶನ್ ಕಲಿಸ್ಲಿಕ್ಕೆ ಬೇಕು, ಕಲಿಯತಾರ ಕಲಿಸತ್ತೀವಿ, ದಟ್ ಅದು ಕಂಪಲ್ಸರಿ. ಆದ್ರೆ ಸಂಸ್ಕಾರ ಅನ್ನೋದದಲ್ರಿ, ನಾವು ಏನು ಕಲಿಸ್ತೀವಿ ಮುಂದೆ ಅದೇ ಸಂಸ್ಕಾರ ನಮ್ಮ ಕೈ ಹಿಡಿತದ್ರಿ. ನಮ್ಮ ಜೀವನದೊಳಗೆ ನಾವು ಈ ಏಜಿಗೆ ಬಂದ ಕೂಡಲೇ ನಮಗೆ ಮಕ್ಕಳಾದ್ಮೇಲೆ ನಾವು ಮಕ್ಕಳಿಗೆ ಏನು ಸಂಸ್ಕಾರವನ್ನು ಕೊಡ್ತೀವಲ್ರಿ, ಆ ಸಂಸ್ಕಾರ ಅನ್ನೋದೇ ನಮ್ಮನ್ನು ಕೈ ಹಿಡಿತದ್ರಿ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ರಿ. ಬರೇ ಉದ್ದಕ ಡಾಕ್ಟರ್ ಇಂಜಿನಿಯರ್ ಏನೇನೋ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಅದರ ಜೊತೆಗೆ ಸಂಸ್ಕಾರ ಬಹಳ ಇಂಪಾರ್ಟೆಂಟ್ ರೀ. ತಂದೆ ಅಂದ್ರೇನು, ತಾಯಿ ಅಂದ್ರೇನು, ದೊಡ್ಡವ್ರು ಅಂದ್ರೇನು, ಗುರುಗಳಂದ್ರೇನು. ಯಾಕಂದ್ರೆ ಅವ್ರಿಗಿಂತ ಮುಂಚೆನೇ ನಾವು ನಮ್ಮ ಯಾರೋ ನನ್ನ ಮಗಳಿಗೆ ಮಗನಿಗೆ ಹೊಡೆದ್ರು ಅಂದ್ರೆ ಯಾರಕ್ಕೆ ಟೀಚರು ಹೊಡೆದವರು, ಆ ಮೇಡಮ್ ಹಂಗಿದ್ದಾರೆ, ಈ ಮೇಡಮ್ ಹಿಂಗಿದ್ದಾರೆ, ಈ ಸರ್ ಹಂಗಿದ್ದಾರೆ ಅಂತ ಹೇಳಿ ಹೇಳ್ತೀವಲ್ರಿ.
ಅದನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದಕ್ಕೆ ನನಗೆ ತಿಳಿದದ್ದನ್ನು ಹೇಳಿದ್ರೆ ಯಾರೂ ತಪ್ಪು ತಿಳ್ಕೊಳಿಕ್ಕೆ ಹೋಗಬೇಡ್ರಿ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ರಂಗೋಲಿ ಮುಗಿಲಿಕ್ಕೆ ಬಂತು. ಆದ್ರೆ ಇವತ್ತಿನ ರಂಗೋಲಿ ನಿಮಗೆ ಖರೆ ಹೇಳ್ತೀನಿ ರೀ, ಹೆಂಗಾಗಿತ್ತು ಗೊತ್ತೇನ್ರಿ? ಅಚ್ಚು ಇಡ್ತಾರೆ ನೋಡ್ರಿ, ಅಚ್ಚು ಅಂತೀವಿ ಗೊತ್ತೇನ್ರಿ, ಸ್ಟಿಕ್ಕರ್ ತಂದು ಪೇಸ್ಟ್ ಮಾಡ್ದಂಗೆ ಆಗಿತ್ತು ನೋಡ್ರಿ. ಬಹಳ ಚಂದ ಆಗಿತ್ತು, ನನಗಂತೂ ಖುಷಿ ಆಯಿತು. 3 ದಿನದ ಸೇವೆ ಮನಸ್ಸಿಗೆ ಆನಂದ ಆಯಿತು. ಮತ್ತು ಈ ಟೈಪ್ ರಂಗೋಲಿ ಇವತ್ತು ಯಾಕೆ ತೆಗ್ದೀರಿ ಅಂತ ನೀವು ಕೇಳಿಲ್ಲ ಅಂದ್ರೂ ನಾ ಹೇಳ್ತೀನಿ ರೀ. ಯಾಕೆ ಗೊತ್ತೇನ್ರಿ, ಎವ್ರಿ ಇಯರ್ ಇದು ರಂಗೋಲಿ ನಾ 3 ದಿವ್ಸನ್ಯಾಗ ಒಂದು ದಿವ್ಸ ಹಾಕತ್ತೀನಿ ರೀ. ಇದು ಏನೋ ಒಂದು ಚಕ್ರದ ಆಕಾರವಾಗಿ ಬರ್ತದ್ರಿ. ಅದಕ್ಕೆ ಇದನ್ನು ರಂಗೋಲಿ ನಾ ಎವ್ರಿ ಇಯರ್ ನೋಡ್ರಿ, ನೀವು ಲಾಸ್ಟ್ ಇಯರ್ ವಿಡಿಯೋ, ಲಾಸ್ಟ್ ಇಯರು ನಾ 3 ಡೇಸು ಅಪ್ಲೋಡ್ ಮಾಡೀನಿ ರೀ. ಅವಾಗೂ ಕೂಡ ಈ ಟೈಪ್ ರಂಗೋಲಿಯನ್ನೇ ಹಾಕೀನಿ. ಸೇಮ್ ಇರಂಗಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಈ ರಂಗೋಲಿ ಹಾಕಿದಾಗ ನಂಗೆ ಏನೋ ಖುಷಿ ಕೊಡ್ತದ್ರಿ, ಚಕ್ರ ತಂದು ಇಟ್ಟಂಗೆ ಅದು ಏನೋ ಖುಷಿ ಆಗ್ತದೆ. ಹಿಂಗಾಗಿ ಈ ರಂಗೋಲಿ ಹಾಕಿರ್ತೀನಿ ರೀ. ಮತ್ತು ಈ ರಂಗೋಲಿ ಎಲ್ಲ ಕಂಪ್ಲೀಟ್ ಆಗೋ ತನಕ ಗುರುಗಳ ಬಗ್ಗೆ ಒಂದು ಹಾಡೊಳಗೆ ಎಲ್ಲಾನು ಅದ ರೀ. ಗುರುಗಳನ್ನೇ ಯಾಕೆ ನಾವು ಹಿಡ್ಕೊಂಡು ಹೋಗಬೇಕು, ಗುರುಗಳನ್ನೇ ಯಾಕೆ ಆರಾಧಿಸಬೇಕು ಅನ್ನೋದು ನನ್ನ ಮಗಳು ಹಾಡ ಹಾಡ್ತಾಳ, ಕೇಳುಣ್ರಿ.
ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗ್ನಿ ಕರಿಗಳ ಜ್ವರ ಮೊದಲಾದ ಭಯಗಳಿಂದ ಪೊರೆದು ಮಂಗಳ ವಿವ ನರ ಹರಿಯ ದಾಸರ ಚರಣ ಕಂಡನೋ ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರುಸ್ಮರಣೆಯಿಂದ ಸಂಪದವು ನಿನಗೆ, ಗುರುಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರುಸ್ಮರಣೆಯಿಂದ ಹರಿವಲಿದು ಪೊರೆವ. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ.
ಗುರುಗಳಿಂತಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರರು ನಿನಗೆ. ಗುರುಸ್ವಾಮಿ ವರದ ಗೋಪಾಲ ವಿಠಲ ಸರ್ವ ದುರಿತಗಳ ಕಳೆದು ಸುಖಕರದ ನೋಡು. ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯಂದು ತಿಳಿದು ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ ಮನವೇ ಸ್ಮರಿಸು ಗುರುಗಳ.
ಕೀರ್ತಿರ್ದಿಗ್ವಿದಿತಾ ವಿಭೂತಿರ್ಗುಣಾ ಸಾಕ್ಷಿ ಹಯಸ್ಯೋತ್ರಹಿ. ರಾಘವೇಂದ್ರಾರ್ಯ ಗುರುರಾಜ.
पूज्याय राघवेन्द्राय.
ಮಂಗಳಾರತಿ ತಗೋರಿ. ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಇದನ್ನು ನಮ್ಮ ಮನೆ ಮುಂದೆ ನನ್ನ ಮಗಳು ಹಾಕ್ಯಾಳ ನೋಡ್ರಿ ರಂಗೋಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇವತ್ತ ರಾಯರ ಮಠದೊಳಗೆ ಮುಂಜಾನೆ ರಾಜಶ್ರೀ ಮತ್ತು ರೂಪಾ ಅನ್ನೋರು ನಮ್ಮ ಫ್ಯಾಮಿಲಿಯರ್ಸ್ ಭೇಟಿಯಾಗಿದ್ರಿ. ನನಗೂ ಕೂಡ ಬಹಳ ಖುಷಿ ಆಯಿತು. ಅವರು ಎಷ್ಟು ಸಂತೋಷ ಪಟ್ಟರು. ಎಲ್ಲಿಂದ ಎತ್ತಣದಿಂದ ಎತ್ತ ಸಂಬಂಧವಯ್ಯ ಅಂತಂದಂಗೆ ನೀವ್ಯಾರೋ ನಾವ್ಯಾರೋ ಆದರೂ ಕೂಡ ಎಲ್ಲೋ ಏನು ಹೆಂಗೆ ಅನಿಸ್ತದ್ರಿ. ಬಹಳ ಖುಷಿ ಆಯಿತು ನನಗೆ. ನಿಮ್ಮೆಲ್ಲರ ಪ್ರೀತಿ ಇದೇ ಥರ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ರೀ.